ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. RVRK ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ಎರಡು ವಿಧದ ತೊವ್ವೆ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ತೊವ್ವೆ ಮಾಡೋದು ಬಹಳ ಸುಲಭ. ಇದನ್ನು ಹೆಸರುಬೇಳೆ ಮತ್ತು ತೊಗರಿಬೇಳೆಯಲ್ಲಿ ಮಾಡ್ಕೋಬೋದು. 1/4 ಕಪ್ಪಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ ತೊವ್ವೆ ಮಾಡಲಿಕ್ಕೆ. ಈಗ ಇದನ್ನು ತೊಳೆದ್ಬಿಟ್ಟು ಬೇಯಕ್ಕೆ ಬೇಕಾದಷ್ಟು ನೀರು ಹಾಕ್ಕೊಂಡು ಕುಕ್ಕರಲ್ಲಿ ಬೇಯಕ್ಕೆ ಇಟ್ಕೊಳ್ಳೋಣ. ನಾನು ಒಂದು 2 ಕಪ್ ನೀರು ಹಾಕ್ಕೊಂಡಿದ್ದೀನಿ ಬೇಳೆ ಬೇಯಲಿಕ್ಕೆ. ಈಗ ಕುಕ್ಕರಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಬೇಳೆ ಬೆಂದಿದೆ. ಇದಕ್ಕೆ ಸ್ವಲ್ಪ ಅರಿಶಿನ ಉಪ್ಪು ಹಾಕಿಬಿಟ್ಟು ಮತ್ತೊಮ್ಮೆ ಕುದಿಯಕ್ಕಿಡಬೇಕು. ಉಪ್ಪು ಸ್ವಲ್ಪ ಹಾಕೋತಾ ಇದ್ದೀನಿ. ತೊವ್ವೆಗೆ ಭಾಳ ಕಮ್ಮಿ ಉಪ್ಪು ಹಾಕ್ಕೊಳ್ಳಿ. ಸ್ವಲ್ಪ ಅರಿಶಿನ ಹಾಕೋತಾ ಇದ್ದೀನಿ. ಬೇಳೆ ಕುದೀತಾ ಇದೆ. 3 ಹಸಿಮೆಣಸು ಸೀಳಿಟ್ಕೊಂಡಿದ್ದೆ. ಹಸಿಮೆಣಸು ಹಾಕ್ಕೊಳ್ಳೋಣ ಕುದಿಲಿಕ್ಕೆ. ಈಗ ಹಚ್ಚಿಟ್ಕೊಂಡಿರೋ ಒಂದು ಹಿಡಿಯಷ್ಟು ಕರಿಬೇವು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಈಗ ಒಂದು ಸಲ ಸೌಂಟಲ್ಲಿ ಕೆದಕಿ 1 ನಿಮಿಷದಷ್ಟು ಬೇಳೆಯನ್ನು ಕುದಿಸ್ಕೊಳ್ಳಿ. ಈಗ ಒಂದು ಅರ್ಧ ನಿಂಬೆ ರಸ ಹಿಂಡ್ಕೊತಾ ಇದ್ದೀನಿ. ನೋಡಿ, ತೊವ್ವೆ ರೆಡಿಯಾಗಿದೆ. ಇದಕ್ಕೊಂದು ಒಗ್ಗರಣೆ ಕೊಟ್ಕೊಳ್ಳೋಣ. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಬೇಕಾದಷ್ಟು ಒಂದು 2 ಚಮಚದಷ್ಟು ಎಣ್ಣೆ ಹಾಕ್ಕೊಳ್ಳಿ ಒಂದು ಸೌಂಟು ಅಥವಾ ಬಾಣಲೆಗೆ. ಒಂದು 1/4 ಸ್ಪೂನಷ್ಟು ಸಾಸಿವೆ, 1/4 ಸ್ಪೂನಷ್ಟು ಜೀರಿಗೆ, ಒಂದು 2 ಚಿಟಿಕೆಯಷ್ಟು ಇಂಗು ಹಾಕ್ಕೊಳ್ಳಿ. ಎಣ್ಣೆ ಕಾದ ಕೂಡಲೇ ಈಗ ಒಂದು ಒಣಮೆಣಸನ್ನು ತುಂಡು ಮಾಡಿ ಹಾಕ್ಕೊಂಡಿದ್ದೀನಿ. ನೋಡಿ, ಒಗ್ಗರಣೆ ಕಾದಿದೆ. ಬಹಳ ಸರಳವಾದ ವ್ಯಂಜನ ಒಂದು ತೊವ್ವೆ ತಯಾರಾಯಿತು. ಇದಕ್ಕೆ ನೀವು ಟೊಮೆಟೊ ಕಾಯಿನ ಸಣ್ಣಗೆ ಹಚ್ಕೊಂಡು ಹಾಕ್ಕೋಬೋದು. ಟೊಮೆಟೊ ಹಣ್ಣು ಕೂಡ ಹಾಕ್ಕೊಂಡು ಕುದಿಸ್ಕೋಬೋದು. ಮತ್ತು ಹೀರೆಕಾಯಿನ ಸಣ್ಣಗೆ ಹಚ್ಕೊಂಡು ಹಾಕ್ಕೋಬೋದು. ಹೀರೆಕಾಯಿ ತೊವ್ವೆನೂ ಚೆನ್ನಾಗಾಗುತ್ತೆ. ಇಲ್ಲ ಯಾವುದೇ ಬಗೆಯ ಸೊಪ್ಪುಗಳನ್ನು ಹಾಕ್ಕೊಂಡು ಕೂಡ ಮಾಡ್ಬೋದು. ತೊವ್ವೆ ಸ್ವಲ್ಪ ಒದಗಬೇಕಂದ್ರೆ ಸ್ವಲ್ಪ ಎಳೆ ತೆಂಗಿನಕಾಯಿನ ಒಂದು ಎರಡು ಹಿಡಿಯಷ್ಟು ಎಳೆ ತೆಂಗಿನಕಾಯಿ ತುರಿಯನ್ನು 2 ಹಸಿಮೆಣಸೊಟ್ಟಿಗೆ ರುಬ್ಬಿಕೊಂಡು ತೊವ್ವೆ ಕುದಿಯುವಾಗ ಹಾಕ್ಕೋಬೋದು. ಒಂದು 3/4 ಪಾತ್ರೆಯಷ್ಟು ನೀರನ್ನು ನಾನು ಕುದಿಲಿಕ್ಕೆ ಇಟ್ಕೊಂಡಿದ್ದೀನಿ. ಇಲ್ಲಿ 1 ಕಪ್ಪಷ್ಟು ಹೆಸರುಬೇಳೆ ತಗೋತಾ ಇದ್ದೀನಿ. ಇದನ್ನೀಗ ಒಂದು 2-3 ಸಲ ತೊಳ್ಕೊಂಡ್ಬಿಟ್ಟು ಕುದಿಯೋ ನೀರಿಗೆ ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ಈಗ ನೀರು ಕುದೀತಾ ಇದೆ. ನಾವು ತೊಳೆದಿಟ್ಕೊಂಡ ಹೆಸರುಬೇಳೆನ ಹಾಕ್ಕೊಂಡ್ಬಿಡೋಣ.
ಇಲ್ಲಿ 2 ಟೊಮೆಟೊ ಕಾಯಿಗಳನ್ನು ನಾನು ಹಚ್ಚಿಟ್ಕೊಂಡಿದ್ದೀನಿ. ನಾನು ಗಿಡದಲ್ಲೇ ಬಿಟ್ಟಿತ್ತು, ಅದನ್ನೇ ಹಚ್ಕೊಂಡಿದ್ದೀನಿ. ಇದನ್ನೀಗ ಬೇಯ್ತಾ ಇರೋ ಬೇಳೆಗೆ ಹಾಕ್ಕೊಂಡ್ಬಿಡೋಣ. ಬೇಳೆ ಅರ್ಧ ಬೇಯುವಾಗ ಟೊಮೆಟೊ ಕಾಯಿ ಹಾಕ್ಕೊಂಡ್ಬಿಡೋಣ.
ಈಗ ಬೇಳೆ ಬೇಯ್ತಾ ಇದೆ, ನಾನು ಟೊಮೆಟೊ ಕಾಯಿ ಹಾಕ್ಕೊತಾ ಇದ್ದೇನೆ.
ನೋಡಿ, ನಾನೊಂದು 3 ಹಸಿಮೆಣಸು ಹಚ್ಚಿಟ್ಕೊಂಡಿದ್ದೀನಿ. ಒಂದು ಹೆಸರು ಕರಿಬೇವು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಈಗ ತವ್ವೆಗೆ ಹಾಕ್ಕೊಳ್ಳೋಣ. ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಇನ್ನೊಂದು ನಿಮಿಷ ಸಣ್ಣ ಉರಿಲಿ ಕುದಿಸ್ಬಿಟ್ಟು ಸ್ಟವ್ ಆಫ್ ಮಾಡ್ಕೊಳ್ಳೋಣ.
ತವ್ವೆ ಕುದೀತಾ ಇದೆ. ಈಗ ಸ್ಟವ್ ಆಫ್ ಮಾಡಿಕೊಂಡು ಒಂದು ಒಗ್ಗರಣೆ ಹಾಕ್ಕೊಳ್ಳೋಣ. ಇದಕ್ಕೆ
ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಜೀರಿಗೆ ಸ್ವಲ್ಪ, ಸ್ವಲ್ಪ ಇಂಗು, ಒಂದು ಒಣಮೆಣಸು ಕಟ್ ಮಾಡಿ ಹಾಕುತ್ತಾ ಇದ್ದೀನಿ. ಈಗ ನಾವು ಮಾಡ್ಕೊಂಡಿರೋ ತವ್ವೆಗೆ ಒಗ್ಗರಣೆ ಹಾಕ್ಕೊಂಡ್ಬಿಡೋಣ. ನೋಡಿ, ಹೆಸರು ಬೇಳೆಯ ಟೊಮೆಟೊ ಕಾಯಿ ತವ್ವೆ ರೆಡಿಯಾಗಿದೆ. ಹೆಚ್ಚಿನ ಇಂಗ್ರೀಡಿಯೆಂಟ್ಸ್ ಇಲ್ಲ, ತುಂಬ ಸುಲಭ ಮಾಡಲಿಕ್ಕೆ. ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಕಮೆಂಟಲ್ಲಿ ತಿಳಿಸಿ ಹೇಗಿತ್ತು ಅಂತ ಹೇಳಿಬಿಟ್ಟು.
ಹಾಗೆ ನನ್ನ ಚಾನಲ್ಗೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.